Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಈ ಭಾಗದಲ್ಲೆಲ್ಲ ದೊಡ್ಡ ಪ್ರಮಾಣದಲ್ಲಿ ಜನರು ಕೃಷಿಯನ್ನು ಮಾಡ್ತಾರೆ. ಈ ರೀತಿ ಕೃಷಿಯೊಟ್ಟಿಗೆ ಕೃಷಿಗೆ ಸಂಬಂಧಿಸಿದಷ್ಟು ಕ್ರೀಡೆಗಳು, ನಮ್ಮ ಸಂಸ್ಕೃತಿಗೆ ಬೆಸೆದುಕೊಂಡಿರುವಂತಹ ಕ್ರೀಡೆಗಳು ಕಂಬಳ, ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಅಂತಹ ಕಂಬಳದ ಒಂದು ಕುಟುಂಬದ ವಿಶೇಷ ಕಥೆಯೊಂದಿಗೆ ನಿಮ್ಮ ಮುಂದುಗಡೆ ಬಂದಿದ್ದೇನೆ.
ನೂಜಿಪ್ಪಾಡಿ ಪ್ರವೀಣ್ ಒಳ್ಳೆಯವರು ರಡ್ಡೆ ನಂಬರ್ ಲಕ್ಷ್ಮಣ ಕರೇಟ್ ರಾಮ ಕರೇಟ್ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಕರಿಯ ಪೂಜಾರ್ನರ್ಲು ನಾಯರ್ದಲ್ಲಿ ವಿಭಾಗದ ಸೆಮಿಫೈನಲ್ the ಸಾಲ್ದು.
ಕಂಬಳ ಅನ್ನುವಂಥದ್ದನ್ನು ನಾವು ತುಳುನಾಡಿನ ಜನರ ಉಸಿರದು. ಅದಕ್ಕೆ ಅತ್ಯಂತ ಶ್ರೀಮಂತವಾಗಿರುವಂಥ ಪರಂಪರೆಗಳಿದೆ. ಬುದ್ಧಿ ಇಲ್ಲದಿರುವಂತಹ ಕೋಣಗಳನ್ನು ಬುದ್ಧಿ ಕಲಿಸಿ ಅದನ್ನು ತನಗೆ ಬೇಕಾದ ರೀತಿಯಲ್ಲಿ ಸಿದ್ಧಪಡಿಸಿ ಕಂಬಳಕ್ಕೆ ಸಿದ್ಧ ಮಾಡ್ತಾರೆ. ಕಂಬಳದ ಕೋಣಗಳು ಅಂತ ಹೇಳಿದ್ರೆ ಅದನ್ನು ಪ್ರಾಣಿ ಅಂತೇಳಿ ಟ್ರೀಟ್ ಮಾಡುದು. ಸಹಜವಾಗಿ ಕಂಬಳದ ಕೋಣಗಳನ್ನು ಕೂಡ ಮನುಷ್ಯರ ರೀತಿಯಲ್ಲಿ ಬಹುವಚನವನ್ನು ಉಪಯೋಗಿಸ್ತಾರೆ. ಅವನು ಇವನು ಮನುಷ್ಯನನ್ನು ಯಾವ ರೀತಿ ಕರೀತೇವೋ ಅದೇ ರೀತಿಯಲ್ಲಿ ಕರೀತಾರೆ. ಒಂದು ಕಂಬಳ ಅಂತ ಹೇಳಿದ್ರೆ ಅದಕ್ಕೆ ವರ್ಷಗಳ ಸಿದ್ಧತೆಗಳಿರ್ತದೆ. ಪ್ರತಿದಿನ ತೋಟದಲ್ಲಿ ಹುಲ್ಲನ್ನು ಹಾಕಿ, ಹುರುಳಿಯನ್ನು ಹಾಕಿ, ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಸಿ, ಎಣ್ಣೆಯನ್ನು ಹಾಕಿ, ತನಗೆ ಕಷ್ಟ ಆದರೂ ಕೂಡ ಅವುಗಳಿಗೆ ಕಷ್ಟ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಕಂಬಳದ ಕೋಣಗಳನ್ನು ಸಿದ್ಧ ಮಾಡ್ತಾರೆ. ನದಿಯಲ್ಲಿ ಈಜಾಡಿಸಿ, ಗುಡ್ಡಗಾಡು ಪ್ರದೇಶದಲ್ಲಿ ಅಭ್ಯಾಸ ಮಾಡಿಸಿ ಕಂಬಳದಲ್ಲಿ ಪ್ರಶಸ್ತಿಯನ್ನು ಪಡೆದ ಮಲೆಕುಡಿಯ ಸಮುದಾಯದ ನಾರಾಯಣ ಮಲೆಕುಡಿಯರಿಂದ ಹಿಡಿದು ಕಂಬಳದ ಕೋಣಗಳಿಗಾಗಿ ಸ್ವಿಮ್ಮಿಂಗ್ ಪೂಲ್ ಕಟ್ಟಿದಂತಹ ಶ್ರೀಕಾಂತ ಭಟ್ರವರೆಗೆ ಕೇವಲ ಈ ಒಂದು ಕ್ರೀಡೆ ಮಾತ್ರ ಮತ ಸಂಪ್ರದಾಯಕ್ಕೆ ಸೇರಿದ್ದಲ್ಲ. ಇಲ್ಲಿ ಹಿಂದೂ ಬಂಧುಗಳು, ಮುಸಲ್ಮಾನ ಬಂಧುಗಳು, ಕ್ರಿಶ್ಚಿಯನ್ ಬಂಧುಗಳು, ಜೈನ ಬಂಧುಗಳು, ಈ ರೀತಿ ನಾಲ್ಕು ಮತಗಳ ಜನರು ಒಟ್ಟು ಸೇರಿ ಮಾಡುವಂಥ ಜಗತ್ತಿನ ಒಂದೇ ಒಂದು ಕ್ರೀಡೆ ಅಂತ ಹೇಳಿದ್ರೆ ಅದು ಕಂಬಳ. ಇಲ್ಲಿ ಉಸೇನ್ ಬೋಲ್ಟನ್ನು ಮೀರಿಸುವಂಥ ಓಟಗಾರರಿದ್ದಾರೆ. ಅತ್ಯಂತ ಕಡು ಬದ ಬಡತನದಿಂದ ಬಂದು ಕೋಣಗಳನ್ನು ಕಟ್ಟಿ ಗೆದ್ದಂತಹ ಕಂಬಳದಲ್ಲಿ ಮೊದಲ ಮಹಿಳಾ ಓಟಗಾರ್ತಿ ಆಗಬೇಕು ಅಂತೇಳಿ ಪ್ರಯತ್ನ ಪಡ್ತಿರುವಂತಹ ಬೊಳ್ಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರಂತವರಿದ್ದಾರೆ. ಕಂಬಳದಿಂದಾಗಿ ತನ್ನ ಜಾಗವನ್ನು ಉಳಿಸಿಕೊಂಡೆ ಅಂತೇಳಿ ಹೆಮ್ಮೆಯಿಂದ ಹೇಳುವಂತಹ ಸಾಣೂರು ಸುಂದರಾಚಾರ್ಯರಿದ್ದಾರೆ. ದೈವ ನರ್ತಕದ ಕೆಲಸವನ್ನು ಮಾಡಿಕೊಂಡೇ ಕಂಬಳ ಕ್ಷೇತ್ರದಲ್ಲಿ ಇಂದಿನವರೆಗೂ ತನ್ನ ಛಾಪನ್ನು ಮೂಡಿಸಿದಂಥ ಕಾಳು ಪಾನಾರರಿದ್ದಾರೆ. ಐವತ್ತೆಂಟು ವರ್ಷದಲ್ಲೂ ಸಿಕ್ಸ್ ಪ್ಯಾಕ್ ಅಲ್ಲ, ಏಯ್ಟ್ ಪ್ಯಾಕ್ನ ಮುಖಾಂತರ ಕಂಬಳ ಕ್ಷೇತ್ರದ ಅಪ್ರತಿಮ ಓಟಗಾರ ಅಂತ ಹೇಳಿಕೊಳ್ಳುವ ರವಿ ಅಳದಂಗಡಿಯವರಿದ್ದಾರೆ. ದೊಡ್ಡದಾಗಿರುವಂತಹ ಕೋಣಗಳು, ಸಾವಿರಾರು ಪೌಂಡ್ ಶಕ್ತಿ ಇರುವಂತಹ ಕೋಣಗಳು, ಹುರುಳಿಯನ್ನು ತಿಂದು ಕಟ್ಟು ಮಸ್ತಾಗಿರುವಂತಹ ಕೋಣಗಳು. ಕಂಬಳದಲ್ಲಿ ಆ ಕೋಣಗಳನ್ನು ಹಿಡಿದುಕೊಳ್ಳಿಕ್ಕೆ ಹತ್ತರಿಂದ ಹದಿನೈದು ಜನಗಳು ಬೇಕು. ಆದರೆ ಅದೇ ಕೋಣಗಳು ತನ್ನ ಮನೆಯ ಮಕ್ಕಳು, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷದ ಮಕ್ಕಳು ಆ ಕೋಣಗಳನ್ನು ಹಿಡಿದುಕೊಂಡು ಓಡಾಡ್ತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಗರ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಬೆಕ್ಕುಗಳು, ಜೂಲಿ ನಾಯಿಗಳನ್ನು ಹಿಡ್ಕೊಂಡಿರ್ತಾರೆ. ಆದರೆ ನಮ್ಮ ತುಳುನಾಡಿನ ಸಣ್ಣ ಸಣ್ಣ ಮಕ್ಕಳು ಕಂಬಳದ ಕೋಣಗಳನ್ನು ಹಿಡ್ಕೊಂಡು ಆಟ ಆಡ್ತಾ ಇರ್ತಾರೆ. ಕೋಣಗಳು ಮತ್ತು ಕುಟುಂಬಕ್ಕೆ ಅಗಾಧವಾಗಿರುವಂತಹ ಪ್ರೀತಿ ವಿಶ್ವಾಸಗಳಿದೆ. ತುಳುನಾಡಿನ ಕುಟುಂಬ ಪದ್ಧತಿಗೆ ಕಂಬಳದ ಕೋಣಗಳ ಕೊಡುಗೆ ಅತ್ಯಂತ ಮಹತ್ವವಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಕಕ್ಕೆಪದವು ಪೆರಂಗಾಲ್ ಅಲ್ಲಿ ಒಂದು ಕುಟುಂಬ ಇದೆ. ಅಲ್ಲಿ ಆ ಕುಟುಂಬದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಜನ ಕೂಡು ಕುಟುಂಬದಲ್ಲಿದೆ. ಕಂಬಳ ಕೋಣಗಳ ಕಾರಣಕ್ಕೋಸ್ಕರ ಆ ಕುಟುಂಬ ಒಂದಾಗಿದೆ, ಒಟ್ಟಾಗಿದೆ. ಎಷ್ಟೋ ಮನೆಗಳಲ್ಲಿ ಕಂಬಳದ ಕಾರಣಕ್ಕಾದರೂ ಕೂಡ ದೂರ ದೂರದಲ್ಲಿರುವಂಥ ಮಕ್ಕಳೊಟ್ಟಿಗೆ, ಬೇರೆ ಬೇರೆ ಕೆಲಸ ಮಾಡ್ತಿರುವಂಥ ಮನೆಯವರೊಟ್ಟಿಗೆ ಅವರ ತಂದೆ ತಾಯಿ ಪ್ರತಿನಿತ್ಯ ಕೋಣಗಳ ಕಾರಣಕ್ಕೋಸ್ಕರ ಮಾತಾಡ್ತಾ ಮಾತಾಡ್ತಾ ಅವರಲ್ಲಿ ಒಂದು ಅಭೇದ್ಯವಾಗಿರುವಂಥ ಪ್ರೀತಿ ನಿರ್ಮಾಣ ಆಗಿದೆ ಅಂತೇಳಿ ಕಂಬಳದ ಪ್ರಸಿದ್ಧ ವೀಕ್ಷಕ ವಿವರಣೆಗಾರರಾಗಿರುವಂಥ ವಿಜಯ್ ಕುಮಾರ್ ಕಂಗಿನ ಮನೆ ಅವರು ಹೇಳ್ತಾರೆ. ಈ ರೀತಿ ನಾನು ಕೆಲವು ಹೆಸರು ಹೇಳುವುದು ತಪ್ಪಬಹುದು, ಆದರೆ ಅವರೆಲ್ಲರ ಪರಿಶ್ರಮದಿಂದಾಗಿ ಇವತ್ತು ಕಂಬಳ ಅತ್ಯಂತ ಶ್ರೇಷ್ಠವಾಗಿರುವಂಥ ಒಂದು ಕಲೆಯಾಗಿ ನಿಂತು ಕಂಬಳ ಪ್ರಾರಂಭ ಆದಾಗ ಲಕ್ಷಾಂತರ ಜನ ಯೂಟ್ಯೂಬ್ನ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ವೀಕ್ಷಿಸ್ತಾರೆ. ಕಂಬಳ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಆ ಊರಿನ ಜಿ ಡಿ ಪಿ ಗ್ರೋತ್ ಆಗುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ. ಆ ಕೋಣಗಳು, ಅದಕ್ಕೆ ಹಾಕುವಂಥ ಹುರುಳಿ, ಅದನ್ನು ಬೆಳೆಯುವಂಥ ಜನರು, ಅದಕ್ಕೆ ಹಾಕುವಂಥ ಎಣ್ಣೆ, ವಾರ ವಾರ ಸಿಗುವಂಥ ಬಾಡಿಗೆಗೆ ಕಾಯ್ತಿರುವಂತಹ ವಾಹನದ ಮಾಲೀಕರು, ಅಲ್ಲಿ ಹೋಗುವಾಗ ಸಿದ್ಧ ಮಾಡಿಕೊಂಡು ಹೋಗುವಂಥ ಆಹಾರ ಪದಾರ್ಥಗಳು, ಆ ಕಂಬಳದ ಕಾರಣಕ್ಕೋಸ್ಕರ ಬರುವಂತಹ, ಆ ಊರಿಗೆ ಬರುವಂತಹ ಲಕ್ಷಾಂತರ ಜನರು, ಅಲ್ಲಿ ಆಗುವಂಥ ವ್ಯಾಪಾರಗಳು, ಆ ವಾಹನಗಳ ಓಡಾಟ, ಇದೆಲ್ಲವೂ ಕೂಡ ತುಳುನಾಡಿನಲ್ಲಿ ಕಂಬಳವನ್ನು ಗಟ್ಟಿಯಾಗಿ ನಿಂತಿದೆ. ಕಂಬಳಕ್ಕೆ ವ್ಯಂಗ್ಯ ವಿರೋಧಗಳು ಬಂದಾಗನೂ ಕೂಡ ಕಂಬಳದ ಕೋಣಗಳನ್ನೇ ಹಿಡಿದು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದಂತಹ ಜಗತ್ತಿನ ಒಂದೇ ಒಂದು ಸಂಸ್ಕೃತಿ ಇದ್ರೆ ಅದು ತುಳು ಸಂಸ್ಕೃತಿ. ಒಬ್ಬ ಸಂಗೀತವಾದಕರಾಗಿ, ಕೃಷಿಕರಾಗಿ, ಕಂಬಳದ ಓಟಗಾರರಾಗಿ ಅಪ್ರತಿಮ ಸಾಧನೆ ಮಾಡಿದಂತಹ ಸುಧೀರ್ ದೇವಾಡಿಗ ತೆಕ್ಕಟ್ಟೆ ಅವರ ಕಂಬಳದ ಕುಟುಂಬವನ್ನು ನಿಮಗೆ ಪರಿಚಯ ಮಾಡುವುದಕ್ಕೋಸ್ಕರ ನಾನು ತೆಕ್ಕಟ್ಟೆಗೆ ಬಂದಿದ್ದೇನೆ. ಎಷ್ಟು ವರ್ಷದಿಂದ ಕಂಬಳ ಕ್ಷೇತ್ರದಲ್ಲಿದ್ದೀರಿ?
ಶುರುವಿನಲ್ಲಿ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಹೆರಂಜೆ ಕಂಬಳದಿಂದ.
ಹಾ
ನಾನು ಇವರ ಕೋಣದೊಟ್ಟಿಗೆ ಹೋಗ್ತಾ ಇದ್ದೆ, ಇವರ ಮನೆ ಮಾವನ ಕೋಣದೊಟ್ಟಿಗೆ.
ಹಾ.
ಅಲ್ಲಿಂದ ನನ್ನ ಕಂಬಳದ ಜರ್ನಿ ಶುರುವಾಗಿತ್ತು.
ಓಟಗಾರರಾಗಿಯಾ?
ಅಲ್ಲ, ಕೋಣದೊಟ್ಟಿಗೆ ಹೋಗ್ತಾ ಇದ್ದೆ ಈಗ ನೋಡ್ಲಿಕ್ಕೆ.
ಹಾ,
ಓಟಗಾರರಾಗಿ ಒಂದು ಐದು ವರ್ಷ ಆಗಿದೆ ಈಗ.
ಐದು ವರ್ಷ ಆಗಿದೆ.
ಹೌದು.
ಹೇಗೆ ಕೋಣದ ಒಟ್ಟಿಗೆ ಹೋಗ್ತಿದ್ದವರು ಓಟಗಾರರಾದ್ರಿ?
ಅಂದ್ರೆ ನಂಗೆ ಕೋಣ ಒಟ್ಟಿಗೆ ಹೋಗುವ ತುಂಬಾ ಇಂಟ್ರೆಸ್ಟ್ ಇತ್ತು, ಏನಾದ್ರು ಅದರಲ್ಲಿ ಸಾಧನೆ ಮಾಡ್ಬೇಕಂತ.
ಹಾ
ಹಾಗೆ ನಮ್ಮ ಮನೆಯಲ್ಲಿ ಕೋಣ ಇತ್ತಲ್ಲ, ಹಾಗಾಗಿ ಒಂದು ಅಲ್ತಾರ್ನಲ್ಲಿ ಕುದಿ ಮಾಡುವಾಗ ಒಂದು ಸುತ್ತು ನನ್ನ ಅಣ್ಣ ಪ್ರಕಾಶ್ ಅಣ್ಣ ಅಂತ ಇಲ್ಲಿ ಇದ್ದಾರೆ, ಬ- ಬಂದಿದ್ದಾರೆ ಇವತ್ತು.
ಹಾ ಹಾ ಹಾ.
ಅವರು ಒಂದು ಚಾನ್ಸ್ ಕೊಟ್ರು, ಒಂದು ಸುತ್ತು ಓಡಿಸ್ತೇನೆ ಅಂತ.
ಹಾ.
ಆ ಸುತ್ತಲ್ಲಿ ಓಡಿಸಿದೆ ನಾನು. ಫಸ್ಟಿಗೆ ಬಿದ್ದೆ ನಾನು ಹಲಿಗೆಯಲ್ಲಿ, ಆಗ್ಲಿಲ್ಲ, ಬ್ಯಾಲೆನ್ಸ್ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡನೇ ಸುತ್ತಲ್ಲಿ ಓಡಿಸಿ ಮಂಜೋಟ್ ತನಕ ಹೋದೆ.
ಹಾ.
ಆವಾಗ ನಂಗೆ ಸ್ವಲ್ಪ ಇದ್ರಲ್ಲಿ ಏನಾದ್ರು ಮಾಡ್ ಸಾಧನೆ ಮಾಡ್ಬೇಕಂತ ಅವತ್ತು ಎನ್ಸಿತ್ತು, ಅವತ್ತು ಓಡಿಸಿದಾಗ.
ನೀವು ಸ್ಕೂಲ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಸ್ಪೋರ್ಟ್ಸ್ ಅಲ್ಲಿದ್ರಾ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರ್ಲಿಲ್ಲ.
ಮತ್ತೆ ಕಂಬಳದಲ್ಲಿ ನೀವು ಕಲ್ತಿರುವಂಥದ್ದು.
ಕಂಬಳದಲ್ಲಿ ಮತ್ತೆ ಬಂದದ್ದು. ಹೌದು. ಹೌದು.
ಸಾಮಾನ್ಯವಾಗಿ ಈ ನೊಗ ನಾಯರು ಮತ್ತು ಹಗ್ಗದಲ್ಲಿ ಓಡೋರಿಗೂ ಈ ಹಲಗೆ ಮೇಲೆ ಓಡೋರಿಗೂ ವ್ಯತ್ಯಾಸ ಇರ್ತದೆ.
ಹೌದು. ಆ, ಇಲ್ಲ. ಹೌದು.
ಆ ಎರಡು ವ್ಯತ್ಯಾಸ ಏನು ಅಂತ ಹೇಳಿ ಒಂದು ವೀಕ್ಷಕರಿಗೆ ಸ್ಪಷ್ಟವಾಗಿ ವಿವರಿಸ್ಬೋದಾ?
ಹಗ್ಗದಲ್ಲಿ ನೇಗಿಲ ಅಂತ ಹೇಳಿದ್ರೆ ಅಲ್ಲಿ ಓಟಗಾರರು ಕೋಣ ಎಷ್ಟು ಸ್ಪೀಡ್ ಮಾಡ್ತಾ ಅಷ್ಟು ಸ್ಪೀಡ್ ಆಗಿ ಓಡ್ಬೇಕು.
ಹಾ ಹಾ
ಈ ಹಲಗೆಯಲ್ಲಿ ಹಾಗಲ್ಲ, ಬ್ಯಾಲೆನ್ಸ್ ಬೇಕಾಗ್ತದೆ ನಮ್ಗೆ.
ಹಾ
ನಾವು ಕೋಣಗಳು ಹೇಗೆ ಓಡ್ತದೆ ಅದೇ ಅದೇ ಇದ್ರಲ್ಲಿ ನಾವು ಬ್ಯಾಲೆನ್ಸ್ ಮಾಡಿ ಹೋಗ್ಬೇಕು.
ಹಾ
ಕೋಣ ಒಂದ್ಸರಿ ಆಚೆ ಈಚೆ ಆದ್ರೂ ಸಹ ಬ್ಯಾಲೆನ್ಸ್ ತಪ್ಪಿ ಬೀಳುವ ಚಾನ್ಸಸ್ ಇರ್ತದೆ.
ಹಾ ಆ ರೀತಿ ಬಿದ್ದಿದ್ದೀರಾ ಯಾವತ್ತಾದ್ರೂ?
ಹಾ, ಬಿದ್ದಿದೆ, ಹೌದು.
ಗಾಯ ಎಲ್ಲ ಆಗಿದೆ?
ಹಾ, ತುಂಬಾ ಸರಿ ಅಡ್ಡಲಿಗೆಯಲ್ಲಿ ಓಡಿಸುವಾಗ ತುಂಬಾ ತುಂಬಾ ಸರಿ ಸ್ಟಾರ್ಟಿಂಗ್ ಅಲ್ಲಿ ಬೀಳ್ತಾ ಇದ್ದೆ ನಾನು.
ಹಾ ಹಾ. ಕಂಬಳ ಕ್ಷೇತ್ರದಲ್ಲಿ ತುಂಬಾ ಜನ ಓಟಗಾರರಿದ್ದಾರೆ.
ಹೌದಾ?
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮೂವತ್ತು ನಲವತ್ತು ಜನ ಪ್ರತಿ ವರ್ಷ ಭಾಗವಹಿಸುವವರಿದ್ದಾರೆ.
ಹೌದು. ಹೌದು.
ಅಂಥದ್ರಲ್ಲಿ ಅಡ್ಡಹಲಗೆ ಕನಹಲಗೆಯಲ್ಲಿ ಎಲ್ಲ ಹೆಸರು ಬರುವಂಥದ್ದು ಇಲ್ಲಿಂದಾನೆ, ಕುಂದಾಪುರ ಬೈಂದೂರಿಂದ.
ಹೌದು, ನಮ್ಮ ಆಚೆ, ಹೌದು, ನಮ್ಮ ಆಚೆ, ಹೌದು.
ಯಾಕೆ ಇಲ್ಲಿಯವರು ಅದರಲ್ಲಿ ಅಷ್ಟು ಅಷ್ಟು ಶ್ರೇಷ್ಠವಾಗಿ ಓಟಗಾರರಾಗಿರ್ತಾರೆ?
ಇಲ್ಲಿಯವರಂದ್ರೆ ಇಲ್ಲಿ ಹಲಗೆ ಕೋಣಗಳನ್ನು ಓಡಿಸುವುದು ಜಾಸ್ತಿ ನಮ್ಮ ಆಚೆ.
ಹಾ.
ನಿಮ್ಮ ಆಚೆಯಲ್ಲಿ ಹಲಗೆ ಕೋಣ ಇದ್ರೂ ಸಹ ಓಡಿಸುವವರ ಸಂಖ್ಯೆ ಕಡಿಮೆ.
ಹಾ.
ಇಲ್ಲಿ ಅಂದ್ರೆ ಚಿಕ್ಕ ಆರಲ್ಲು ಆಗುವಾಗ ಕೋಣಕ್ಕೆ ಹಲಗೆ ಎಲ್ಲ ಇಟ್ಟು ಓಡಿಸ್ತಾರೆ.
ಹಾ.
ಆವಾಗ ಇಲ್ಲಿ ಕಲೀಲಿಕ್ಕೆ ಚಾನ್ಸ್ ಇರ್ತದೆ. ಇಲ್ಲಿ ಟ- ಕುದಿ ಎಲ್ಲ ಮಾಡುವಾಗ ಹಲಗೆ ಇಟ್ಟು ಓಡಿಸ್ತಾರೆ ಕೆಲವೊಮ್ಮೆ, ಆವಾಗ ಚಾನ್ಸ್ ಇರ್ತದೆ ಕಲೀಲಿಕ್ಕೆ.
ಹಾ. ಹಾ.
ಆ, ನಿಮ್ಮ ಆಚೆಯಲ್ಲಿ ಕುದಿ ಮಾಡುವಾಗ ಕೊಡುದಿಲ್ಲ ಯಾರು ಸಹ ಹಲಗೆಯಲ್ಲಿ.
ಅಲ್ವಾ?
ಅಂದ್ರೆ ಒಳ್ಳೆ ಕೋಣ ಇರ್ತದೆ, ಟಾಪ್ ರೇಸ್ ಇರ್ತದೆ, ಅದರಲ್ಲಿ ಓಡಿಸ್ಲಿಕ್ಕೂ ಆಗುದಿಲ್ಲ, ಕಷ್ಟ ಆಗ್ತದೆ.
ಹಾ.
ಅಂದ್ರೆ ಅದು ನಮ್ಮ ಕಾನ್ಫಿಡೆನ್ಸ್ ಮೇಲೆ ಹೋಗ್ತದೆ, ನಮ್ಮ ಮೆಂಟಾಲಿಟಿ ಹೇಗಿರ್ತದೆ ಅದ್ರ ಮೇಲೆ ಹೋಗ್ತದೆ.
ಹಾ. ಹಾ.
ನಾವು ಬ್ಯಾಲೆನ್ಸ್ ಅಷ್ಟು ಕಾನ್ಫಿಡೆನ್ಸ್ ಇರ್ಬೇಕು ನಮ್ಗೆ, ಧೈರ್ಯ ಇರ್ಬೇಕು.
ಹಾ.
ಧೈರ್ಯ ಇಲ್ಲ ಅಂದ್ರೆ ಕಷ್ಟ ಆಗ್ತದೆ.
ಅಷ್ಟು ಗಟ್ಟಿಯಾಗಿ ಬ್ಯಾಲೆನ್ಸ್ ಮಾಡಿ ನಿಲ್ಬೇಕಾದ್ರೆ ನೀವು ಬಿದ್ದಂತ ಕಥೆಗಳು ಯಾರಿಗೂ ಗೊತ್ತಿರಲ್ಲ.
ಹೌದು.
ಎಷ್ಟೋ ಸಲ ನೀವು ಬಿದ್ದಿರ್ತೀರಿ.
ಹೌದು ಹೌದು, ಗೊತ್ತಿದೆ, ಹೌದು.
ನೀವು ಎಷ್ಟು ಸಲ ಬಿದ್ದಿರ್ಬೋದು ಆ ರೀತಿ ಪ್ರಾಕ್ಟೀಸ್ ಮಾಡುವಾಗ?
ನಾನು ತುಂಬಾ ಸರಿ ಅಡ್ಡಲಿಗೆಯಲ್ಲಿ ಕ- ಪ್ರತಿ ಫಸ್ಟ್ ವರ್ಷ ಓಡಿಸುವಾಗ ಪ್ರತಿ ಕಂಬಳದಲ್ಲಿ ಬಿದ್ದೆ.
ಹಾ.
ಎಷ್ಟು ಗಾಯಗಳಾಗಿದೆ, ನ- ತುಂಬಾ ಗಾಯ ಆಗಿದೆ, ಮೈ ಮೈಯೆಲ್ಲ ಫುಲ್ ಕೈ ಫ್ರಾಕ್ಚರ್ ಆಗಿದೆ, ಎಲ್ಲ ತುಂಬಾ ಪ್ರಾಬ್ಲಮ್ ಆಗಿತ್ತು.
ಹಾ ಹಾ ಹಾ
ಆವಾಗ ಸ್ವಲ್ಪ ಬ್ಯಾಲೆನ್ಸಿಂಗ್ ಪ್ರಾಬ್ಲಮ್ ಇತ್ತು ನಂಗೆ.
ಹಾ
ಮತ್ತೆ ಅದ್ರ ಬಗ್ಗೆ ಗೊತ್ತಾಯ್ತು, ಹೀಗೆ ಈಗ ಓಡಿಸುವಾಗ ಹೀಗೆ ಬ್ಯಾಲೆನ್ಸ್ ಮಾಡಿದ್ರೆ ಹೀಗೆ ಅಲ್ಲಿಗೆ ಇಲ್ಲಿ ಹೋಗ್ತದೆ ಅಂತ ಗೊತ್ತಾಗ್ತದೆ. ಇದು ರಾಜ ಅಂತ ಪೆರಿಯಾಗುತ್ತಿಂದ ತಂದದ್ದು ನಾವು, ಒಂದು ವಾರ ಆಯ್ತು ಮೊನ್ನೆ ಕಂಬಳಕ್ಕಂತ ತಂದದ್ದು.
ಹಾ. ಹಾ.
ಇದು ನೀವು ಮೊನ್ನೆ ಸಹ ಇದ್ರದ್ದು ವಿಡಿಯೋ ಎಲ್ಲ ಬಂದಿದೆ, ನೋಡಿದ್ದೇವೆ. ಮೊನ್ನೆ ಸಹ ಮ್ಯಾಡ್ಲಾಗಿದೆ, ಇದಕ್ಕೆ ಸೆಕೆಂಡ್ ಮ್ಯಾಡ್ಲಾಗಿದೆ.
ಹೌದಾ?
ಹೌದು, ಇಲ್ಲಿ ಕಾಡಿನ ಕಂಬಳದಲ್ಲಿ.
ಎಲ್ಲಿ? ಹಾ, ರಾಜನಿಗೆ ಗುರುತು ಸಿಗ್ಬೋದಾ ನಂದು?
ಹಾ, ಹೇಗೆ ರಾಜ ಜೋರ ಪಾಪನ?
ಇಲ್ಲ, ಪಾಪದ್ದು ಕೋಣಕ್ಕೆ ಸ್ವಲ್ಪ ಜೋರು, ಮನೆಯಲ್ಲೆಲ್ಲ ಏನಿಲ್ಲ ಪಾಪದ್ದು.
ಪಾಪ ಇದ್ದಾನೆ. ಹಾ, ಇನ್ನೆಷ್ಟು ಟೈಮ್ ಇರ್ತದೆ ಇಲ್ಲಿ?
ಇಲ್ಲಿ ಒಂದು ಸ್ವಲ್ಪ ದಿನ ಇದ್ದು ಇನ್ನು ವಾಪಸ್ಸು ಕಳಿಸಿ ಕೊಡ್ಬೇಕು.
ಈಗ ರಾಜನಿಗೆ ಯಾರು ಜೊತೆಗಾರ?
ಜೊತೆ ಪಾಂಡು ಅಂತ ತೆಗ್ಗ ತೆಗ್ಗರ್ಸೆನೆ ತಗೊಂಡದ್ದು ನಾವು. ಪಾಂಡು ಈಗ ಸೀನಿಯರ್ ಆಗಿ ಒಂದು ಎರಡು ಕಾಲ ಆಗಿದೆ.
ಹಾ, ಪಾಂಡು ಜೋರ ಪಾಪನ?
ಆ ಎಲ್ಲರಿಗೂ ಜೋರು ಮಾಡುದಿಲ್ಲ, ಹೊಸಬ್ರು ನೋಡಿದ್ರೆ ಸ್ವಲ್ಪ ಜೋರು ಮಾಡ್ತದೆ.
ಹಾ ಹಾ, ಓಟದಲ್ಲಿ ಹೇಗಿದೆ ಪಾಂಡು?
ಹಾ, ತುಂಬಾ ಒಳ್ಳೆ ಚೆನ್ನಾಗಿ ಓಡ್ತಾ ಇತ್ತು ಈ ವರ್ಷ.
ಹೌದಾ?
ಹೌದು.
ಸ್ವಲ್ಪ ಬಾಡಿ ರಾಜನಿಗಿಂತ ಸ್ವಲ್ಪ ಸಣ್ಣದ ಅಲ್ಲ, ಒಳ್ಳೆ ಫಿಟ್ನೆಸ್ ಇದ್ದಾಗಿದೆ.
ಇಲ್ಲ, ಅವನು ಇಲ್ಲ, ಸ್ಲಿಮ್. ಹೌದು, ಫಿಟ್ನೆಸ್ ಎಲ್ಲ.
ಬೇರೆ ಬೇರೆ ಕೋಣಗಳನ್ನು ಓಡಿಸ್ತೀರಿ.
ಹೌದು ಹೌದು,
ಈಗ ಇದು ಕೋಣ ನಿಮ್ಮ ಮನೆಯಲ್ಲಿದೆ, ನಿಮ್ ಪರಿಚಯ ಸಿಗ್ತದೆ.
ಮನೆಯಲ್ಲಿ. ಹೌದು
ಆದ್ರೆ ನೀವು ಬೇರೆ ಯಾರ್ದು ಓಡಿಸ್ತೀರಲ್ಲ, ಆ ಕೋಣಗಳಿಗೆ ನೀವು ಬಂದ ತಕ್ಷಣ ಗೊತ್ತಾಗತ್ತಾ?
ಹೌದು ಹೌದು, ನಮ್ಮ ಓಡಿಸುವವರು ನೋಡಿದ ಕೂಡಲೇ ಗೊತ್ತಾಗ್ತದೆ ಅವುಗಳಿಗೆ.
ಅದು ಹೇಗೆ ಗೊತ್ತಾಗ್ಬೋದು ಅದಕ್ಕೆ?
ಅಂದ್ರೆ ನಾವು ಸ್ವಲ್ಪ ಪೆಟ್ಟೆಲ್ಲ ಹೊಡಿತೇವಲ್ಲ, ಅದ್ರಲ್ಲಿ ನೆನಪು ಇಟ್ಕೊಂಡಿರ್ತೇವೆ ಅವುಗಳು.
ಹಾ, ಹೌದಾ?
ಹೌದು.
ಹಾ ಹಾ ಹಾ, ನೀವು ಬಂದ್ರೆ ಖುಷಿ ಇದೆ ಅದಕ್ಕೆ.
ಹಾ, ಸ್ವಲ್ಪ ಹೆದರ್ತವೆ ಎಲ್ಲ ಕೋಣಗಳು.
ಹೌದಾ?
ಹೌದು ಹೌದು
ಕಂಬಳ ಒಂದ್ಸಲ ಮುಗ್ರೆ ಸಾಕು ಆಗ್ತದ? ಈಗ ನೀವು ಮೆಡಲ್ ಗೆಲ್ತೀರಿ, ಈಗ ನಿಮ್ಗೆ ಪ್ರಶಸ್ತಿಗಳು ಎಲ್ಲ ಕೊಡ್ತಾರೆ, ಆದ್ರೆ ನಿಮ್ಗೆ ಎಲ್ಲ ಗೊತ್ತಾಗತ್ತೆ, ಸಂಭ್ರಮ ಪಡ್ತೀರಿ.
ಹೌದು ಹೌದು ಹೌದು.
ಆ ಕೋಣಗಳಿಗೆ ಏನಾದ್ರು ಗೊತ್ತಾಗ್ತದ ಅದು?
ಹಾ, ಸ್ವಲ್ಪ ಗೊತ್ತಾಗ್ತದೆ. ಅಂದ್ರೆ ಈಗ ಅವುಗಳಿಗೆ ನಾವು ಈ ಪ್ರೈಸ್ ತಗೊಳ್ಳುವಾಗ ಸ್ಟೇಜ್ ಹತ್ರ ಎಲ್ಲ ಕೊಂಡೋಗ್ತೀವಲ್ಲ, ಅವಾಗ ಗೊತ್ತಾಗ್ತದೆ ಅವುಗಳಿಗೆ.
ಹಾ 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 ಗೊತ್ತಾದಾಗ ಏನಾದ್ರು ಜೋಶ್ ಇರ್ತದ ಅವುಗಳಲ್ಲಿ?
ಆ ನಮ್ಮಲ್ಲಿ ಬೇಲಾಡಿಯಲ್ಲಿ ತೋನ್ಸೆ ಒಂದುಂಟು, ಅದು ಕೊ- ಕೊಂಬು ಬಾರಿಸುವಾಗೆಲ್ಲ ತಲೆ ಅಂದಾಡ್ತಾ ಇತ್ತು.
ಹಾ
ನಿಮ್ಮ ನಿಮ್ಮ ಆಚೆ ಕೊಂಬು ಬಾರಿಸ್ತಾರಲ್ಲ, ಅದು ಬಾರಿಸುವಾಗ ತಲೆ ಕೊಂಬು ಹೊಡಿತದೆ.
ಹಾ, ಹೇಗೆ ಅಲಾಡಿಸದ ಗೆದ್ದಾಗ?
ಹೌದಾ, ಗೆದ್ದಾಗ.
ಸೋತಾಗ ಬೇಸರ ಆಗ್ತದೆ ಇವುಗಳಿಗೆ.
ಆ ಅದು ಗೊತ್ತಾಗುದು ಗೊತ್ತಾಗುದಿಲ್ಲ.
ಅದರ ಕೋಣದ ಮನಃಶಾಸ್ತ್ರಜ್ಞ ಯಾರಿಲ್ಲಲ್ಲ, ಅದಕ್ಕೆ ಏನೇನ್ ಆಗ್ತದೆ ಅಂತ ಚೆಕ್ ಮಾಡ್ಲಿಕ್ಕೆ.
ಹೌದು
ಆದ್ರೂ ಒಂದು ಬುದ್ಧಿ ಇಲ್ಲದ ಕೋಣಗಳನ್ನು ತಗೊಂಡ್ಬಂದು ನೀವು ಬುದ್ಧಿ ಕಲಿಸಿ ಇಷ್ಟು ರೆಡಿ ಮಾಡ್ತೀರಲ್ಲ.
ಹೌದು ಹೌದು.
ನಮ್ ಜೊತೆ ವಿಘ್ನೇಶ್ ಅವರಿದ್ದಾರೆ. ವಿಘ್ನೇಶ್, ಏನು ಓದ್ತಾ ಇದ್ದೀರಿ?
ನಾವು I T I.
I T ಓದ್ತಿದ್ರಿ.
ಹಾ, ಬ್ರಹ್ಮಾವರ.
ಎಲ್ಲಿ? ಯಾವಾಗ್ಲೂ ಕಂಬಳಕ್ಕೆ ಹೋಗ್ತೀರಾ?
ಹಾ, ಕಂಬಳ ಇದ್ದಲ್ಲ.
I T ಗೆಲ್ಲ ಹೋಗುವಾಗ ಎಜುಕೇಶನ್ಗೆ ಸಮಸ್ಯೆ ಆಗೋದಿಲ್ವಾ ಕಂಬಳ ಅನ್ನುವಂಥದ್ದು?
ಇಲ್ಲ, ರಜೆ ಈಗ I T I ಅಂದ್ರೆ ನಂದು ಅರ್ಧ ದಿನ ಶಾಲೆ.
ಹಾ
ನಮ್ಮ ಸೈಡ್ ಕಂಬಳ ಇರೋದೆಲ್ಲ ಮಧ್ಯಾಹ್ನದ ಮೇಲೆ.
ಹಾ,
ಆವಾಗ ಮಧ್ಯಾಹ್ನ ಬಂದು ಮತ್ತೆ ಹೋಗ್ತೀವಿ.
ಕಂಬಳದ ಕೆಲಸಗಳನ್ನೆಲ್ಲ ಮಾಡ್ತೀರಾ?
ಹಾ, ಮನೆಯಲ್ಲಿ ಕೋಣ ಎಲ್ಲ ಸಾಕೋದ.
ಹೌದಾ?
ಹಾ ಹಾ, ಎಲ್ಲ ಹ್ಮ್.
ಪೂರ್ತಿ ತಗೊಂಡು ಹೋಗುವಂಥದ್ದು ಎಲ್ಲ. ಕಂಬಳದಲ್ಲಿ ಹೋದಾಗ ನಿಮ್ದು ಏನು ಪ್ರಾಬ್ಲಮ್?
ನಾವು ಈಗ ಕೋಣ ಎಲ್ಲ ಹಿಡ್ಕೊಳ್ಳೋದು ಮತ್ತೆ ಕೋಣ ಕೊಂಡೋಗೋದು.
ಹ್ಮ್, ಈ ಕಂಬಳಕ್ಕೆಲ್ಲ ಹೋಗ್ತಿರಲ್ಲ, ಬೇರೆ ಸ್ಟೂಡೆಂಟ್ಗಳಲ್ಲಿ ಇರ್ತಾರೆ ಅಂತದ್ರಲ್ಲಿ ನೀವು ಪ್ರತಿ ಬಾರಿ ಕಂಬಳಕ್ಕೆ ಹೋಗ್ತೀರಿ.
ಹಾ
ಕಂಬಳಕ್ಕೆ ಹೋಗುವಾಗ ಆ ವಿದ್ಯಾರ್ಥಿಗಳು ನಿಮ್ಮ ಕ್ಲಾಸ್ಮೇಟ್ಗಳೆಲ್ಲ ಸಿಕ್ಕಿದ್ರೆ ಅವರೊಂದು ವ್ಯಂಗ್ಯ ಮಾಡುದಿಲ್ಲ, ಏನ್ ಮಾರಿ ನಿಮ್ಮ ಕೋಣಗಳೊಟ್ಟಿಗೆ ಹೋಗುದು ಅಂತೇಳಿ?
ಹಾ. ಇಲ್ಲ ಇಲ್ಲ, ಏನ್ ಮಾಡೋದಿಲ್ಲ.
ಹ,
ಅವರೆಲ್ಲ ಒಂಥರ ಪ್ರೌಡ್ ಅಲ್ಲಿ ನೋಡ್ತಾರೆ ನನ್ನ.
ಹೌದಾ?
ಹಾ ಹಾ, ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರಾ? ಹೆಣ್ಮಕ್ಳೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮ್ಗೆ?
ಹೆಣ್ಮಕ್ಳೆಲ್ಲ ಮಾಡ್ತಾರೆ.
ಸಿಗ್ತಾರಾ ಕೋಣಗಳನ್ನ ನೋಡ್ಲಿಕ್ಕೆ ಅಂತ ಹೇಳಿ ನಿಮ್ಮ ನೋಡ್ಲಿಕ್ಕೆ ಬರ್ತಾರಾ?
ಹಾ, ಸಿಗ್ತಾರೆ. ಹಾ, ಇಲ್ಲ, ಕೋಣಗಳನ್ನು ನೋಡ್ಲಿಕ್ಕೆ ಬರ್ತಾರೆ.
ಈ ರೀತಿ ನೀವು ಓಟ ಏನಾದ್ರು ಪ್ರಾಕ್ಟೀಸ್ ಮಾಡಿದೀರಾ?
ನಾವು ಒಟ್ಟ ಮರಿ ನಮ್ದು ಹೋದ ವರ್ಷ ಒಂದ್ ಎರಡು ಮರಿ ಇತ್ತು ಮನೇಲಿ, ಅದ್ರಲ್ಲಿ ಒಂದ್ ಎರಡು ಸುತ್ತು ಹೊಡೆದ ಅಷ್ಟೇ.
ಹಾ ಹಾ, ಹೌದಾ?
ಹತ್ತು.
ಹಾ, ಸುಧೀರಣ್ಣ ನಿಮ್ಗೆ ಏನಾಗ್ಬೇಕು?
ಸುಧೀರಣ್ಣ ನನ್ನ ಭಾವ.
ಹಾ, ಸುಧೀರಣ್ಣ ಸಪೋರ್ಟ್ ಎಲ್ಲ ಹೇಗಿದೆ
ಆ, ತುಂಬಾ ಸಪೋರ್ಟ್, ಅವರಿಗೆ ಸಪೋರ್ಟ್ ಮಾಡ್ಬೇಕಲ್ಲ.
ಅಲ್ಲ?
ಹಾ ಹಾ, ಅವರು ಸಪೋರ್ಟ್ ಮಾಡ್ತಾರೆ.
ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲ ಒಟ್ಟಾಗಿ ಒಂದಾಗಿ ಮಾಡ್ತಾ ಹೋಗ್ತೀರಿ.
ಹಾ, ಒಂದಾಗಿ ಎಲ್ಲ.
ಕಂಬಳದಲ್ಲಿ ಬೇರೆ ಬೇರೆ ರೀತಿಯ ದಣಿಗಳು ಸಿಗ್ತಾರೆ, ಕೋಣಗಳನ್ನು ಸಾಕೋರು.
ಹಾ.
ಬೇರೆ ಕಮರ್ಷಿಯಲ್ ಆಗಿ ಕೂಡ ಸಾಕ್ತಾರೆ. ನೀವು ಕೃಷಿ ಒಟ್ಟಿಗೆ ಸಾಕ್ತಿದ್ದೀರಲ್ಲ, ಏನೆಲ್ಲ ಕೃಷಿ ಮಾಡ್ತೀರಿ ನೀವು?
ಹಾ, ಕೃಷಿ. ನಾವು ಕಡಲೆಕಾಯಿ ಮಾಡ್ತೀವಿ, ಭತ್ತ, ಉದ್ದು, ಆಮೇಲೆ ಆ, ತೊಂಡೆ ಅಷ್ಟು ಮಾಡ್ತೇವೆ.
ಹಾ, ಭತ್ತ, ಹಾ ಹಾ ಎಲ್ಲ ಮಾಡ್ತೀರಿ.
ಹಾ,
ಇದರ ಗೊಬ್ಬರಗಳು ಅದಕ್ಕೆ ಉಪಯೋಗ ಆಗ್ತಿದೆಯಾ?
ಆಯ್ತು, ಆಗುತ್ತೆ ತುಂಬ.
ತುಂಬಾ ಉಪಯೋಗ ಆಗುತ್ತೆ. ಹಾ, ಅದರೊಟ್ಟಿಗೆ ಎರಡು ಹಸುಗಳಿದೆ ಅಲ್ವಾ?
ಆಯ್ತು, ಅದಿಲ್ಲ ಅಂದ್ರೆ ಆಗಲ್ಲ.
ಹಾ, ಇದಕ್ಕೆ ಹುಲ್ಲು ಎಲ್ಲ ತಂದು ಹಾಕ್ತೀರಾ? ಹಸಿ ಹುಲ್ಲು?
ಹಸಿ ಹುಲ್ಲು ನಾವು ಗೆದ್ದೆಯಲ್ಲೇ ಕೊಯ್ದು ತಂದು ಹಾಕ್ತೇವೆ.
ಹೌದಾ? ಇದಕ್ಕೇನು ಹಸಿ ಹುಲ್ಲು ಹಾಕಿದ್ರೆ ಏನು ಸಮಸ್ಯೆ ಆಗುದಿಲ್ಲ ಆರೋಗ್ಯಕ್ಕೆ
ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಲ್ಲ.
ಅಲ್ವಾ?
ಹಾ,
ಹಾ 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 ಹಾ. ಅದರೊಟ್ಟಿಗೆ ಹುರುಳಿ ಎಷ್ಟು ಹಾಕ್ತೀರಿ?
ಹುರುಳಿ ಒಂದು ಐದು ಮೂರು ಮೂರು ನಾಲ್ಕು ನಾಲ್ಕು ಐದು ಹಾಕತ್ತಲ್ಲ, ಐದು ಮೂರು ಕೆ ಜಿ ಮೂರು ಕೆ ಜಿ ಡೈಲಿ
ನಾಲ್ಕೈದು ಕೆಜಿ, ಮೂರು ಮೂರು ಕೆಜಿ ಹಾಕ್ತೀರಿ ಎರಡು ಕೋಣಗಳಿಗೆ.
ಎರಡು ಕೋಣ.
ಈಗ ಹುರುಳಿ ಅಂತ ಹೇಳೋದು ದ್ವಿದಳ ಧಾನ್ಯ ಅಲ್ಲ, ಅದು ಈ ಗೊಬ್ಬರಗಳಿಗೆ ಭಾರಿ ಮುಖ್ಯ.
ಹಾ,
ಅದು ದ್ವಿದಳ ಧಾನ್ಯದ ಹಿಟ್ಟು ಅಂತ ಹೇಳಿ ನಾವೀಗ ಜೀವಾಮೃತ ಮಾಡುವಾಗ ಆ ದ್ವಿದಳ ಧಾನ್ಯ ಹಿಟ್ಟಲ್ಲಿ ಮಾಡುವಂಥದ್ದು.
ಮುಖ್ಯ. ಹಾ ಹಾ ಹಾ,
ಆ ರೀತಿ ಒಂದು ರೀತಿಯಲ್ಲಿ ಇದರ ಸೆಗಣಿ ಈ ವ್ಯಾಲ್ಯೂ ಹೆಚ್ಚಿದೆಯಾ ಬೇರೆ ಅದಕ್ಕಿಂತ?
ನಮಗೆ ಅದೇ ಬೆ- ಮುಖ್ಯ.
ಹೌದಾ?
ಹೌದೌದು, ಅದಿಲ್ಲ ಅಂದ್ರೆ ನಮಗೆ ಗೆದ್ದೆ ಬೆಳೆ ಬೆಳೀತದೆ.
ಒಳ್ಳೆ ಬೆಳೀತದ ಗದ್ದೆಯಲ್ಲಿ?
ಹಾ, ಅದಿಲ್ಲ ಏನಿಲ್ಲ.
ಬೇರೆ ಏನು ಹೆಚ್ಚು ಕೆಮಿಕಲ್ ಹಾಕ್ಬೇಕು ಅಂತಿಲ್ಲ ಇದರಲ್ಲಿ?
ಇದರಲ್ಲಿ ನಾವು ದೆರ್ಲೆ ಹಾಡಿದ್ದು ದೆರ್ಲೆ ತಂದು ಅದಕ್ಕೆ ಹಾಕಿ ಅದು ಮಾಡಿ.
ಹಾ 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 ಹಾ. ನಿಮಗೆ ಇಲ್ಲಿ ಹಾಡಿ ಇಲ್ಲಿ ಉಂಟು, ಇಲ್ಲಿ ನೋಡುವಾಗ ಎಲ್ಲ ಕಡೆ ರೋಡ್.
ಇಲ್ಲೇ ಇದೆಲ್ಲ, ಅಲ್ಲಿ ಹಾಡಿದೆ, ಇಲ್ಲಿ ಹಾಡಿದೆ, ಎರಡು ಕಡೆ ಇದೆ.
ಹಾ, ಹೌದಾ? ಹಾ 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 ಹಾ.
ಎರಡು ಒಂದೆರಡು ಎಕರೆ ಇದೆ.
ಹೌದಾ? ಇಲ್ಲಿಂದ ಸಮುದ್ರಕ್ಕೆ ಎಷ್ಟು ದೂರ ಆಗ್ತದೆ?
ಇಲ್ಲೊಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ ಸಮುದ್ರ.
ಒಂದೂವರೆ ಕಿಲೋಮೀಟರ್ ಸಮುದ್ರ ಇದೆ. ಸಮುದ್ರಕ್ಕೆ ಏನಾದ್ರು ಕೋಣಗಳನ್ನು ಕರ್ಕೊಂಡು ಹೋಗಿದ್ರೆ ಯಾವತ್ತಾದ್ರೂ?
ಇಲ್ಲ, ಕರ್ಕೊಂಡು ಹೋಗಿಲ್ಲ.
ಕರ್ಕೊಂಡು ಹೋಗ್ಲಿಲ್ಲ.
ಇಲ್ಲ ಇಲ್ಲ.
ಹೊರಗಡೆ ಈಜಾಡ್ತೀರಾ ಕೋಣಗಳಿಗೆ?
ಹಾ, ಇಲ್ಲ, ನಮ್ಮ ಕೆರೆ ಇದೆ, ಅಲ್ಲಿ ಈಜಾಡ್ತೇವೆ.
ಈಜಾಡ್ತಾವ?
ಇದೆ ಕೆರೆ ಒಂದು ಒಂದೂವರೆ ಒಂದೂವರೆ ಅಷ್ಟೇ, ಒಂದು ವಾರ ಆಳ.
ಎಷ್ಟು ಆಳ ಇದೆ ಕೆರೆ? ಒಂದು ಒಂದೂವರೆ ಆಳ.
ಹಾ, ಅಷ್ಟೇ.
ಈಗ ಒಂದೂವರೆ ಆಳ ಅಂತ ಹೇಳಿದ್ರೆ ಇದಕ್ಕೊಂದು ಎರಡು ಆಳ ಇದ್ದಾಗೆ.
ಹಾ,
ಇದು ಅದ್ರಲ್ಲಿ ಈಜವ?
ಆಯ್ತವೆ, ನಾವು ಬಿಟ್ಬಿಡ್ತೇವೆ, ಅದು ಈಜ ಈಜಾಡ್ತಾ ಇರ್ತದೆ, ಏನಿಲ್ಲ.
ಹಾ, ಏನು ಮುಳುಗುದಿಲ್ಲ. ಪ್ರಕಾಶ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ.
ನಮ್ಮ ಕರಾವಳಿಯಲ್ಲಿ ದೇವಾಡಿಗ ಸಮುದಾಯ ಅಂತ ಹೇಳಿದ್ರೆ ಸಂಗೀತದಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಸಾಧನೆ ಮಾಡಿರುವಂಥದ್ದು.
ಹೌದು,
ಬೇರೆ ಬೇರೆ ರೀತಿಯ ಸಂಗೀತಗಾರರನ್ನು ನಾವು ನೋಡಿದ್ದೇವೆ. ಅದರಲ್ಲಿ ಎಷ್ಟು ರೀತಿಯ ವಾದನಗಳನ್ನು ನೀವು ನಿಮ್ಮ ಸಮುದಾಯ ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ ವಾದನ ಮಾಡ್ತಾರೆ?
ಎಲ್ಲ ಥರದ್ದು ವಾದನ ಮಾಡ್ತಾರೆ.
ಎಲ್ಲಾ ತರ ಅಂದ್ರೆ ಎಷ್ಟಿರ್ಬೋದು, ಎಷ್ಟು ವೆರೈಟೀಸ್?
ಹ್ಮ್, ಒಂದು ಏಳು ಎಂಟು.
ಏಳೆಂಟು ವೆರೈಟಿಯ ವಾದನಗಳನ್ನ ಮಾಡ್ತೀರಿ. ನೀವು ಯಾವ್ದನ್ನು ಮಾಡ್ತೀರಿ?
ನಾನು ನಾಗಸ್ವರ ಮತ್ತು ಸ್ಯಾಕ್ಸೋಫೋನ್.
ನಾಗಸ್ವರ ಮತ್ತು ಸ್ಯಾಕ್ಸೋಫೋನ್ ಅನ್ನು ಮಾಡ್ತೀರಿ.
ಹ್ಮ್
ಹಾ ಹಾ. ಅದರೊಟ್ಟಿಗೆ ನೀವು ಹಗ್ಗಗಳನ್ನು ಕಟ್ತೀರಿ ಅಂತ ಹೇಳಿದ್ರಿ.
ಹಾಗೆ.
ಆ ಹಗ್ಗಗಳನ್ನು ಸ್ವಲ್ಪ ತೋರಿಸ್ಬೋದು, ಅದು ಏನಕ್ಕೆ ಹೇಗೆ ಕಟ್ಟೋದು ಅಂತ ಹೇಳಿ.
ಇದು ಓಡಿಸುವ ಹಗ್ಗ.
ಹಾ
ಇದು ಹಿಂದೆ ಕಡೆ ಮೇಳಗಳನ್ನು ಓಡಿಸುವ ಓಡಿಸುವ ಹಗ್ಗ ಇದು.
ಹಾ ಹಾ
ಇದನ್ನು ಈ ಬ್ರಹ್ಮಾವರದಲ್ಲಿ ನೂಲು ತಂದು ಇದು ನೇಯ್ಬೇಕು ನಾವು,
ಹಾ ಹಾ. ಇದನ್ನ ಇದು ರೆಡಿ ಮಾಡೋದು.
ರೆಡಿ ಮಾಡಬೇಕು.
ನಿಮ್ಗೆ ಈ ಬಿಸಿಯ ಮಧ್ಯದಲ್ಲಿ ನೇಯ್ಲಿಕ್ಕೆ ಟೈಮ್ ಸಿಗ್ತದಾ?
ಇಲ್ಲ, ಹೀಗೆ ಎಲ್ಲೋ ಟೈಮ್ ಸಿಗ್ತಾ ಇಲ್ಲ, ಒಂದೊಂದು ಮಾಡ್ತಾ ಇರೋದು.
ಸಂಜೆ ಟೈಮಿಗೆ ಎಲ್ಲ ಕಾರ್ಯಕ್ರಮ ಇಲ್ಲದೆ ಇದ್ದಾಗ?
ಸಂಜೆ ಸಂಜೆ ಕಾರ್ಯಕ್ರಮ ಇಲ್ದಿದ್ದಾರೆ. ಈ ಆಷಾಢಿಯ ತಿಂಗಳೆಲ್ಲ ಬರುತ್ತಲ್ಲ, ಆಗಾಗ ಕಾರ್ಯಕ್ರಮ ಇಲ್ಲ ಇರುವುದಿಲ್ಲ, ಆವಾಗ ಮಾಡುವುದು.
ಹಾ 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 ಹಾ. ಅದೇ ಯಾವ್ದು ಇನ್ನೊಂದು ಇದಲ್ಲ ಕೋಲು.
ಇದು ಇದು ಜೊತೆಗ ಅಂತಾರೆ ಇದು.
ಹಾ ಹಾ.
ಹಾ
ತಳಕಿ ತಳಕಿ ಅಂತಾರೆ ನಮ್ಮ ನಮ್ಮ ಸೈಡ್.
ಹಾ
ಬೇರೆ ಆಚೀಚೆ ಎಲ್ಲ ಬೇರೆ ಹೇಳ್ತಾರೆ.
ಹಾ ಅಕ್ಕ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಚೆನ್ನಾಗಿದೆ.
ಹಾ, ಕಂಬಳಕ್ಕೆಲ್ಲ ಹೋಗ್ತಿದ್ದೀರಾ?
ಹ್ಮ್, ಕಂಬಳ ಅಂದ್ರೆ ಇಷ್ಟ ನಂಗೆ.
ಹೌದಾ?
ಹ್ಮ್.
ವರ್ಷಕ್ಕೆ ಎಷ್ಟು ಕಂಬಳಕ್ಕೆ ಹೋಗ್ತೀರಿ?
ಹತ್ರ ಹತ್ರ ಇದಕ್ಕೆಲ್ಲ ಹೋಗುದು, ಮತ್ತೆ ದೂರ ಹೋಗುದಿಲ್ಲ.
ಹೌದಾ?
ಹ್ಮ್.
ಈ ಕಂಬಳಕ್ಕೆ ಹೋಗ್ತಾರಲ್ಲ, ದೂರಕ್ಕೆ ಹೋಗುವಾಗ ನೀವು ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಆಗ ನೀವೇನು ನೋಡ್ತೀರಾ ಕಂಬಳನ ಲೈವ್ ಏನಾದ್ರು?
ಇಲ್ಲ ಇಲ್ಲ.
ಮೊಬೈಲ್ ಬರ್ತಲ್ಲ?
ಆ ಇದು ಟಿವಿಯಲ್ಲಿ ಬಂದ್ರೆ ನೋಡುದು.
ಹೌದಾ?
ಹ್ಮ್.
ಟಿವಿ ಲೈವ್ ಬರ್ತದ ನಮ್ಮ ಕುಡ್ಲದಲ್ಲೆಲ್ಲ?
ಹಾ. ಹಾ.
ಹಾ, ಗೆದ್ದಾಗ ಹೇಗಿರ್ತದೆ ಮನೆಯಲ್ಲಿ ಖುಷಿ?
ಗೆದ್ದಾಗ ಖುಷಿ, ತುಂಬಾ ಖುಷಿ ಆಯ್ತು.
ಹಾ, ಅಲ್ಲ ಮನೆಯಲ್ಲಿ ಗಮ್ಮತ್ ಇರ್ತದ ಎಲ್ಲ ಬಂದಾಗ?
ಹಾ, ಎಲ್ಲ ಬಂದಾಗ ಹೇಳುದು, ಎಲ್ಲರ ಹತ್ರ ಹೇಳುದು, ನಮ್ದು ಅಷ್ಟು ಬಂದ್ ಪ್ರೈಸ್ ಇಷ್ಟು ಬಂತಂತ.
ಹಾ, ಹೌದಾ? ಹಾ, ಸೋತ್ರೆ ಬೇಸರ ಇರ್ತದ ಬಂದ ಹಾಗೆ ಕಟ್ಟಿ ಎಲ್ಲ ಅವ್ರವ್ರ ಕೆಲಸ ಮಾಡ್ತಿರ್ತಾರೆ.
ಬೇಸರ ಇಲ್ಲ ಅಂದ್ರೆ ಹೋದಾಗೆಲ್ಲ ಗೆಲ್ಲುಕತ್ತಿಲ್ಲಲ್ಲ, ಆದ್ರೂ ಒಂದ್ಸಲ ಸೋಲು ಗೆಲುವು ಇರುತ್ತಲ್ಲ.
ಹಾ, ಅಲ್ಲ ಸೋಲು ಗೆಲುವನ್ನು ಸಮಾನಾಗಿ ಸ್ವೀಕಾರ ಮಾಡ್ತೀರಿ. ಸೋತ ದಿನ ಮೌನ ಇರುವುದಿಲ್ಲ ಮನೆಯಲ್ಲಿ.
ಇಲ್ಲ ಇಲ್ಲ, ಅದೆಂತ ಇಲ್ಲ.
ಹಾ, ಅಲ್ಲ ಕೆಲವು ಸಲ ಗೆದ್ದಾಗ ಬಾರಿ ಜೋಶ್ ಇರ್ತದೆ, ಖುಷಿ ಇರ್ತದೆ ಅಲ್ಲ.
ಇಲ್ಲ ಇಲ್ಲ.
ಸೋತಾಗ ನೀರ ಮೌನ, ತಂದು ಇಳಿಸಿ ಟಕ ಟಕ ಅಂತ ಹೇಳಿ ತಗೊಂಡೋಗಿ ಕೋಣನ ಕಟ್ಟುದು, ಬಿಸಿಲು ಮಾಡುದು, ಯಾರ್ಯಾರ ಹತ್ರ ಮಾತಾಡ್ಲಿಕ್ಕಿಲ್ಲ, ಊಟ ಮಾಡುದು, ಮಲಗುದು, ಆ ರೀತಿ ಇದೆಯಾ?
ಇಲ್ಲ ಇಲ್ಲ ಇಲ್ಲ. ಹ್ಮ್, ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ,
ಖುಷಿ ಆಗ್ತದ ಕಂಬಳದ ಬಗ್ಗೆ?
ಅಡ್ಡಿಲ್ಲ.
ಇಡೀ ಮನೆಯವರು ಒಟ್ಟಿಗೆ ಇನ್ವಾಲ್ವ್ ಆಗ್ತಿರಲ್ಲ, ಎಲ್ಲರ ಅಭಿಮಾನಿಗಳು.
ಹ್ಮ್.
ಕಂಬಳ ಇಷ್ಟೇ ಇಲ್ಲ ಅನ್ನೋಂಥವ್ರು ಯಾರು ಇದ್ದಾರಾ ನಿಮ್ಮ ಫ್ಯಾಮಿಲಿಯಲ್ಲಿ?
ಇಲ್ಲ ಇಲ್ಲ.
ಕಂಬಳದ ಕೆಲಸ ಮಾಡ್ತಾ ಮಾಡ್ತಾ ಪ್ರಶಸ್ತಿಗಳು ಸಿಗ್ತದೆ, ಸನ್ಮಾನಗಳು ಸಿಗ್ತದೆ.
ಹೌದು.
ಎಷ್ಟು ಕಡೆ ನಿಮ್ಗೆ ಪ್ರಶಸ್ತಿಗಳು ಸಿಕ್ಕಿದೆ?
ಆ, ಜೋಡುಕೆರೆಯಲ್ಲಿ ಅರವತ್ತೇಳು ಪ್ರಶಸ್ತಿ ಸಿಕ್ಕಿದೆ.
ಹಾ
ಸುರುವಿಗೆ ನಂಗೆ ಮೊದಲ ಪ್ರಶಸ್ತಿ ಆದದ್ದು ಮಿಯಾರ್ನಲ್ಲಿ, ಆರೂವರೆ ಕೋಲಿಗೆ ನಿಶಾನೆಗೆ ನೀರು ಹಾಕಿ ಮೆಡ್ಲಾದದ್ದು.
ಹಾ
ನಂತರ ವೇಣೂರಲ್ಲಿ ಅಡ್ಡಲಿಗೆಯಲ್ಲಿ ಫಸ್ಟ್ ಮೆಡ್ಲಾದದ್ದು, ಆ, ಕೋಟೆಗಿಳಿಯ ರಂಡಿಕೆರೆ ಇವರ ಕೋಣದಲ್ಲಿ.
ಹಾ ಹಾ
ಮತ್ತೆ ಪುತ್ತೂರು, ನಂದಿಕೂರು, ಮುಲ್ಕಿ, ಕಟ್ಪಾಡಿ, ಆ, ನರಿಂಗಾಣ, ಮತ್ತೆ ಜ ಐಕಳದಲ್ಲಿ ಐಕಳದಲ್ಲಿ ಕಂಟಿನ್ಯೂಸ್ ಮೂರು ವರ್ಷ ಎ ಬಿ ಎ ಬಿ ಇದು ಕನಾಲ್ಗೆ ಅಡ್ಡಲಿಗೆ ಎರಡೂ ಮೆಡ್ಲಾಗಿದೆ.
ಹ್ಮ್ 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 ಕಳೆದ ವರ್ಷ ಹೇಗಿತ್ತು ನಿಮ್ ಜರ್ನಿ?
ತೊಂದರೆ ಇಲ್ಲ, ರನ್ನರ್ ಅಪ್ ಆಗಿದೆ ಕನಾಲ್ಗೆಯಲ್ಲಿ, ಜೋಡುಕೆರೆಯಲ್ಲಿ.
ಹಾ ಹಾ ಎಷ್ಟು ಮೆಡಲ್ ಆಗಿತ್ತು?
ಆ, ಆ, ಕನಾಲ್ಗೆಯಲ್ಲಿ ಹದಿನೈದು ಹದಿನೈದು ಮೆಡ್ಲು.
ಹದಿನೈದು ಮೆಡಲ್ ಆಗಿತ್ತು. ಮೆಡ್ಲ್ ಟೈಮಲ್ಲಿ ಚಿನ್ನ ಕೊಡ್ತಾರಲ್ಲ, ನಿಮ್ಗೆ ಎಷ್ಟು ಚಿನ್ನ ಸಿಕ್ಕಿದೆ?
ಹೌದು. ನಂಗೆ ಒಂದು ಮೂರು ಮೂಡುಬಿದ್ರೆಯಲ್ಲಿ ಮೂರು ಚಿನ್ನ ಸಿಕ್ಕಿದೆ.
ಹಾ,
ಮೂಡುಬಿದ್ರೆಯಲ್ಲಿ ಮಾತ್ರ ಕೊಡುದು.
ಅದರೊಟ್ಟಿಗೆ ನಿಮ್ಗೆ ವೃತ್ತಿ ಅಂತ ಇರ್ತದೆ, ಹೌದಲ್ಲ?
ಹೌದು ಹೌದು.
ಏನು ವೃತ್ತಿ ಮಾಡ್ತಾ ಇದ್ರಿ ನೀವು?
ನಂದು ಇವಾಗ ಕೃಷಿಯಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೇನೆ, ಪೋಲ್ಟ್ರಿ ಫಾರ್ಮಿಂಗ್.
ಹಾ ಹಾ
ಮತ್ತೆ ನಮ್ಮ ಮೂಲ ಕಸುಬಾದಂತ ವಾದ್ಯ ವೃತ್ತಿಗೆ ಹೋಗ್ತೇನೆ, ತಾಸೆ ಮತ್ತೆ ಡೋಲಿಗೆಲ್ಲ ಹೋಗ್ತೇನೆ.
ಹಾ ಏನು ಕಾರ್ಯಕ್ರಮಗಳಿಗೆಲ್ಲ ಹೋಗ್ತೀರಾ?
ಕೋಲ, ಹೌದು, ಕೋಲಕ್ಕೆಲ್ಲ ಹೋಗ್ತೇನೆ ನಾನು. ಹೌದು, ಮದುವೆ ಕಾರ್ಯಕ್ರಮಕ್ಕೆಲ್ಲ ಹೋಗ್ತೇನೆ.
ಕೋಲಕ್ಕೆಲ್ಲ ಹೋಗ್ತೀರಿ? ಹಾ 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 ಮದುವೆ ಕಾರ್ಯಕ್ರಮಗಳೆಲ್ಲ ಹೋಗ್ತೀರಿ.
ಹೌದು ಹೌದು
ಅದರೊಟ್ಟಿಗೆ ಸ್ಯಾಕ್ಸೋಫೋನ್ ಹೋಗ್ತೀರಿ.
ಹೌದು
ಮತ್ತೆ ಕೋಳಿ ಫಾರ್ಮ್ ಇಟ್ಕೊಂಡಿದ್ದೀರಿ.
ಹೌದೌದು, ಕೋಳಿ ಫಾರ್ಮ್.
ಹೇಗಿದೆ ಕೋಳಿ ಫಾರ್ಮ್ ಬಿಸ್ನೆಸ್ ಎಲ್ಲ?
ಹಾ, ತೊಂದ್ರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ಒಂದು ಎಂಟು ವರ್ಷ ಆಯ್ತು ಈಗ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಚೆನ್ನಾಗಿ ನಡೀತಿದೆ. ಹಾ, ಅಡ್ಜಸ್ಟ್ ಮಾಡ್ಕೊಂಡು ಓಡಾಡ್ಲಿಕ್ಕೆ ಆಗ್ತದಾ?
ಹೌದು, ತುಂಬಾ ಕಷ್ಟ ಆಗ್ತದೆ.
ಹಾ
ಆ, ಕಂಬಳ ಇರುವಾಗ ಎರಡೆರಡು ದಿವಸ ಅಲ್ಲಿ ಜೋಡುಕೆರೆಯಲ್ಲಿ ಬರುವಾಗ ಇಲ್ಲಿ ಅಮ್ಮ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ ನಂಗೆ.
ಹಾ
ಅಮ್ಮ ಹೆಂಡತಿ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ.
ಪ್ರಮುಖವಾಗಿ ಕಂಬಳದಲ್ಲೆಲ್ಲ ಓಟಗಾರರಾಗಿ ಓಡಾಡುವಂತ ಸಂದರ್ಭದಲ್ಲಿ ಕೆಲಸ ಇಲ್ಲದವರು ಓಡಾಡುವಂಥದ್ದು ಅನ್ನುವಂಥದ್ದು ಹಿಂದೆ ಒಂದು ಕಾಲದಲ್ಲಿ ಇತ್ತು.
ಹೌದು ಹೌದು ಹೌದು
ಈಗ ಅದೇ ಉದ್ಯೋಗವಾಗಿ ಮಾರ್ಪಾಟಾಗಿದೆ, ಯಾಕಂದ್ರೆ ಅಷ್ಟು ಸಂಭಾವನೆಗಳೆಲ್ಲ ಬಂದಿದೆ.
ಹೌದು ಹೌದು ಸಮ ಹೌದು.
ಹೇಗಿದೆ ಈಗ ನಿಮ್ಮ ಸಂಭಾವನೆಗಳೆಲ್ಲ?
ತೊಂದ್ರೆ ಇಲ್ಲ, ನಮ್ಗೆ ಜೋಡುಕೆರೆಯಲ್ಲಿ ಕೊಡ್ತಾರೆ ಮೆಡ್ಲಾದ್ರೆ ಇಂತಿಷ್ಟು ಮತ್ತೆ ಅಡ್ವಾನ್ಸ್ ಅಂತೆಲ್ಲ ಕೊಡ್ತಾರೆ.
ಹಾ, ಕೊಡ್ತಾರಾ?
ಹೌದು.
ಅಗ್ರಿಮೆಂಟ್ ಮಾಡ್ಕೊಳ್ಳೋ ಸಿಸ್ಟಮ್ ಎಲ್ಲ ಬಂದಿದೆಯಲ್ಲ, ನೀವೇನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ?
ಹಾಗೇನಿಲ್ಲ, ನಮ್ಗೆ ನಾನು ಮೂರು ವರ್ಷದಿಂದ ಬೇಲಾಡಿ ಬಾವ ಓಡಿಸ್ತಾ ಇದ್ದೇನೆ ಕನಾಲಿಗೆಯಲ್ಲಿ.
ಹಾ ಹಾ
ಅವ್ರು ನಮ್ಗೆ ದನಿಯವರು, ತುಂಬಾ ಒಳ್ಳೆ ದನಿಯವರು, ಕಾಂತಾರ ಬೇಲ ಅಶೋಕ್ ಶೆಟ್ಟಿ ಅಂತ ಅವರು, ತೊಂದ್ರೆ ಇಲ್ಲ, ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅವರು.
ಒಳ್ಳೆ ಸಪೋರ್ಟ್ ಇದೆಯಾ? ಹಾ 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 ಅಲ್ವಾ? ಹಾ ಹಾ ಅಲ್ವಾ?
ಹೌದು, ನಮ್ಮ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಉಂಟು ಅವರಿಗೆ. ಹೌದು.
ಹಾ, ಎಲ್ಲ ಸಂಪಾದನೆಗೆ ಏನು ಸಮಸ್ಯೆ ಇಲ್ಲ, ಅದಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ತೊಂದರೆ ಇಲ್ಲ.
ಇಲ್ಲ ಇಲ್ಲ, ಹೌದು, ತೊಂದರೆ ಇಲ್ಲ. ನಂದಳಿಕೆ ಶ್ರೀಕಾಂತ್ ಭಟ್ರು ಇವಾಗ ಕಂಬಳದ ಬಗ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹಾ
ಮತ್ತೆ ಕೊಳಕೆ ಇರತ್ತೂರು ಭಾಸ್ಕರ್ ಕೋಟ್ಯಾನ್ರು.
ಈ ಭಾಗದಲ್ಲಿ
ಈ ಭಾಗದಲ್ಲಿ ವೆಂಕಟ್ ಪೂಜಾರ್ ಸಸಿಹಿತ್ಲು, ರಾಘವೇಂದ್ರ ರೈ ಶೆಟ್ಟಿ ರಾಘ ಗಿಳಿಯಾರ್ ಹಂಡಿಕೆರೆ.
ಹಾ ಈ ರೀತಿಯೊಂದು ದೇವಾಡಿಗ ಆ, ಸಮುದಾಯದಲ್ಲಿ ಹುಟ್ಟಿ ದೊಡ್ಡ ಪ್ರಮಾಣದಲ್ಲಿ ಇವರ ಸಮುದಾಯಕ್ಕೆ ಹೆಸರು ಮಾಡ್ತಾ, ಆ, ಅದರೊಟ್ಟಿಗೆ ಕಂಬಳ ಕ್ಷೇತ್ರದಲ್ಲಿ ಇವರು, ಆ, ಸಂಗೀತ ಕ್ಷೇತ್ರದಲ್ಲಿ ಇವರು ಸಂಗೀತ ಕ್ಷೇತ್ರದಲ್ಲಿ ಇಡೀ ಮನೆ ಕೃಷಿಯಲ್ಲಿ ಎಲ್ಲ ಒಂದು ಕಂಬಳ ಅನ್ನುವಂಥದ್ದು ಎಲ್ಲರನ್ನು ಒಟ್ಟು ಮಾಡುವಂತ ಆ, ಒಂದು ಜಾನಪದ ಕ್ರೀಡೆ ಅನ್ನುವಂಥದ್ದನ್ನು ಮತ್ತೆ ಮತ್ತೆ ಈ ರೀತಿಯ ಕುಟುಂಬಗಳು ನಮ್ಮ ದಕ್ಷಿಣ ಕನ್ನಡ ಕರಾವಳಿ ಜಿಲ್ಲೆಯಲ್ಲಿ ಪ್ರೂವ್ ಮಾಡ್ತದೆ. ಆ, ತುಂಬಾ ತಿಂಗಳಿಂದ ನಾನು ಕಂಬಳದ ಬಗ್ಗೆ ಬ್ಲಾಗ್ ಮಾಡುವಾಗ ತುಳುವಲ್ಲಿ ಮಾತಾಡ್ತಿದ್ದೆ. ಈ ಭಾಗದ ಜನರಿಗೆ ತುಳು ಬರುವುದಿಲ್ಲ, ಆದ್ರೂ ಕೂಡ ಆ ತುಳುನಾಡಿಗೆ ಬಂದು ಇವರ ಹೆಸರು ಪ್ರತಿ ಕಂಬಳದಲ್ಲಿ ಆ, ದೊಡ್ಡದಾಗಿ ಕೇಳ್ತಾ ಇರ್ತದೆ. ನೀವು ಮುಂದಕ್ಕೆ ಕಂಬಳಕ್ಕೆ ಬಂದ್ರೆ ಆ, ಸುಧೀರ್ ದೇವಾಡಿಗ ತೆಕ್ಕಟ್ಟೆ ಅನ್ನುವಂಥ ಹೆಸರು ಕೇಳಿದ್ರೆ ಅವ್ರನ್ನೊಂದ್ಸಲ ಮಾತಾಡಿಸಿ, ನಿಮ್ಮ ವಿಡಿಯೋ ನಾವು ನೋಡಿದ್ದೇವೆ ಅನ್ನುವಂಥದ್ದು ಹೇಳಿ ಅವರಿಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, ಆ, ಈ ರೀತಿಯ ಒಂದು ಕಾರ್ಯಕ್ರಮಕ್ಕೆ ವೀಕ್ಷಿಸ್ತಿರುವ ನಿಮ್ಗೆಲ್ರಿಗೂ ಕೂಡ ಧನ್ಯವಾದ ಹೇಳ್ತಾ, ಈ ರೀತಿಯ ಕಾರ್ಯಕ್ರಮಕ್ಕೆ ನಿಮ್ಮ ಅಮೂಲ್ಯವಾಗಿರುವಂತಹ ಸಮಯವನ್ನು ಕೊಟ್ಟಿದ್ದೀರಿ ಸರ್, ನಿಮ್ಗೆ ಧನ್ಯವಾದಗಳು. ಹೇಗೆ ನೀವು ಆ, ಕಂಬಳ ಕ್ಷೇತ್ರದಲ್ಲಿ ಏ, ಓಟದಲ್ಲಿ ವೇಗವನ್ನು ಪಡ್ಕೊಂಡಿದ್ದೀರಾ, ಅದೇ ರೀತಿ ಜೀವನದಲ್ಲಿ ನಿಮ್ಮ ವೇಗ ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಮತ್ತೊಂದು ಬಾರಿ ವಾಯ್ಸ್ ಆಫ್ ಭಾರತ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ.